ನಮಸ್ತೆ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ನಡೆದ ಪ್ರಕೃತಿ ವಿಕೋಪಕ್ಕೆ ಸಹಸ್ರಾರು ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ನೂರಾರು ಮನೆ ಮಠ ಊರಿಗೆ ಊರೇ ನಿರ್ನಾಮ ಆಗಿದ್ದು ಇದೆ. ತಂತ್ರಜ್ಞಾನ ಎಷ್ಟೇ ಮುಂದುವರೆದರೂ ಭೂಕಂಪನ, ಪ್ರಕೃತಿ ವಿಕೋಪದಂಥ ಘಟನೆ ಗುರುತಿಸಲು ಆಗುತ್ತಿಲ್ಲ ಏಕೆ ಎನ್ನುವುದಕ್ಕೆ ಉತ್ತರ ಸಿಗ್ತಾ ಇಲ್ಲ. ಆದರೆ ಪ್ರಕೃತಿ ಅಂಕೆಗೆ ಸಿಗದೆ ತಾನು ನಡೆದಿದ್ದೇ ಹಾದಿ ಎನ್ನೋದು ಪದೇ ಪದೇ ರುಜುವಾತು ಮಾಡುತ್ತಿರುವುದಂತೂ ಸುಳ್ಳಲ್ಲ. ಹಿಂದೆ ನಡೆದ ಘಟನೆ ನೆನಪಿಸಿ ಭಯ ಹುಟ್ಟಿಸೋದು ಉದ್ದೇಶವಲ್ಲ. ಇನ್ನಾದರೂ ಎಚ್ಚರಗೊಳ್ಳಿ. ಅಭಿವೃದ್ಧಿ ಪರಿಸರದೊಟ್ಟಿಗಾಗಲಿ, ಪ್ರಕೃತಿ ವಿಕೋಪ, ಭೂಕುಸಿತ ಮಳೆಗಾಲದಲ್ಲೇ ಏಕೆ ಸಂಭವಿಸುತ್ತದೆ, ಅದು ಪಶ್ಚಿಮ ಘಟ್ಟ ಹಿಮಪರ್ವತ ಅಪಾಯದ ಸ್ಥಳ ಆಗ್ತಾ ಇರೋದು ಏಕೆ ಎನ್ನುವ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಚಿಕ್ಕ ಪ್ರಯತ್ನ ಇಲ್ಲಿದೆ. ಪ್ರಕೃತಿ ಯಾವುದೋ ಯೂನಿವರ್ಸಿಟಿ ಪದವಿ ಪಡೆದ ಇಂಜಿನಿಯರ್ ಕಟ್ಟಿದ್ದಲ್ಲ. ಯಾವುದೇ ಬೆಟ್ಟಗುಡ್ಡವಿರಲಿ ಗಮನಿಸಿ ನೋಡಿ, ಅದರ ಸ್ಟ್ರಕ್ಚರ್ ಗೊತ್ತಾಗಿ ಬಿಡುತ್ತೆ. ವಿಶಾಲ ತಳಹಾಸಿನೊಟ್ಟಿಗೆ ಮೇಲೆ ಹೋಗುತ್ತಾ ಹೋಗುತ್ತಾ ಕಿರಿದಾಗುತ್ತೆ. ಎಲ್ಲಿಯಾದರೂ ಬೆಟ್ಟಗುಡ್ಡ ಬಾಟಮ್ನಲ್ಲಿ ವಿಸ್ತರಿಸಿಕೊಂಡ ಹಾಗೆ ನೆತ್ತಿ ಇರೋದು ಕಂಡಿದ್ದೀರಾ? ಈಜಿಪ್ಟ್ ಪಿರಾಮಿಡ್ ಬೆಟ್ಟದ ಮಾದರಿ, ಬುಡದಲ್ಲಿ ವಿಶಾಲವಾಗಿ ಮೇಲೆ ಹೋದಂತೆ ಕಿರಿದಾಗುತ್ತೆ. ಅದೇ ಪಿರಾಮಿಡ್ ಬುಡದ ನಾಲ್ಕಾರು ಕಲ್ಲು ಕಿತ್ತು ನೋಡಿ, ತಕ್ಷಣಕ್ಕೆ ಪಿರಾಮಿಡ್ ಕುಸಿಯದಿದ್ದರೂ ಒಂದಲ್ಲ ಒಂದು ದಿನ ಕುಸಿಯೋದು ಗ್ಯಾರಂಟಿ. ಅಷ್ಟೇಕೆ ನಮ್ಮ ದೇವಸ್ಥಾನ ಕೋಟೆಗಳು ಶತಶತಮಾನಗಳಿಂದ ಗಾಳಿ ಮಳೆಗೆ ತೆರೆದುಕೊಂಡು ನಿಂತಿದೆಯಲ್ಲ, ಅಚ್ಚರಿಯಾಗಲ್ವಾ? ಅದರ ನಿರ್ಮಾಣದ ಹಿಂದೆ ಪ್ರಕೃತಿಯ ಪಾಠ ಇದೆ. ನಮ್ಮ ಬೆಟ್ಟ ಗುಡ್ಡಗಳ ಸ್ಥಿತಿ ಅದಕ್ಕಿಂತ ಹೊರತಾಗಿಲ್ಲ. ಕಸ್ತೂರಿ ರಂಗನ್, ಮಾಧವ್ ಗಾಡ್ಗಿಲ್ ವರದಿ ದೈವ ಭೂತ ಅಂದವರಿಗೆ ಭೂಮಿ ರಚನೆ ಜ್ಞಾನವೇ ಇಲ್ಲ. ಯಾವತ್ತು ಘಟ್ಟದ ಬುಡದಲ್ಲಿ ನಡೆಯುತ್ತಿರುವ ಗಣಿ, ಮಾನವ ಹಸ್ತಕ್ಷೇಪ, ಕೃಷಿ, ಜಾಗದ ಸಮತಟ್ಟು, ಪಿರಾಮಿಡ್ ಬುಡದ ಕಲ್ಲು ಜಾರಿಸಿದಂತೆ ಭೂಮಿ ಪದರ ಇದೆಯಲ್ಲ, ಅದು ಭೂಧರೆಯ ರಕ್ಷಾ ಕವಚ. ರಕ್ಷಾ ಕವಚವನ್ನು ಭೇದಿಸಿದ ನಂತರ ಬೆಟ್ಟಗುಡ್ಡಗಳು ಕುಸಿಯದೆ ನೆಟ್ಟಗೆ ನಿಲ್ಲೋದಕ್ಕಾದರೂ ಹೇಗೆ ಸಾಧ್ಯ? ಭೂಮಿ ಮೇಲ್ಪದರ ಘಾಸಿ ಮಾಡುವುದಿದೆಯಲ್ಲ, ರಕ್ಷಣಾ ಕವಚ ಭೇದಿಸುವುದಷ್ಟೇ ಅಲ್ಲ, ಬೆಲೆ ಕಟ್ಟಲಾಗದ ಸೂಕ್ಷ್ಮ ಜೀವಿಗಳ ನಾಶ ಮಾಡಿ ಭೂಮಿ ಬರಡು ಮಾಡಿಬಿಡುತ್ತೆ. ಹೀಗೆ ಭೂಮಿ ಮೇಲ್ಪದರ ಹಾಳು ಮಾಡಿದರೆ ಅದರ ಮರುಪೂರಣಕ್ಕೆ ಸಹಸ್ರ ವರ್ಷ ಬೇಕಾಗುತ್ತೆ. ಮೇಲ್ಪದರ ಖಾಲಿ ಮಾಡಿ ಕೃಷಿ ಮಾಡಿದರೂ ಬರ್ಕತ್ತಾಗೋಲ್ಲ. ಸಿಂಗಾಪುರದಲ್ಲಿ ಸಹಸ್ರಾರು ವರ್ಷದ ಉಳಿಸಿಕೊಳ್ಳೋದಕ್ಕೆ ರಸ್ತೆ ಪಥವೇ ಬದಲಾಗುತ್ತೆ. ಮರಗಳಿಗೆ ಸಿಡಿಲು ನಿರೋಧಕ ಅಳವಡಿಸುತ್ತೆ. ಭಾರತದಲ್ಲಿ ಅಭಿವೃದ್ಧಿ ಹೆಸರು ಮುಂದಿಟ್ಟುಕೊಂಡು ಕಾಡು ಕಡಿಯಲಾಗುತ್ತೆ, ಘಟ್ಟದ ಫೌಂಡೇಶನ್ ಕಲ್ಲು ಕೀಳಲಾಗುತ್ತೆ. ಇನ್ನು ಅವೈಜ್ಞಾನಿಕ ಅಣೆಕಟ್ಟೆ ಯಾವತ್ತು ಯಾವ ಅಪಾಯ ತರುತ್ತೋ, ಏನು ಅನಾಹುತ ಮಾಡುತ್ತೋ ದೇವರೇ ಬಲ್ಲ. ವಿರೋಧಿಸಿದವರಿಗೆ ಅಭಿವೃದ್ಧಿ ವಿರೋಧಿ ಪಟ್ಟ. ಬೆಟ್ಟಗುಡ್ಡಗಳು ನೀರಿನ ಅಕ್ಷಯ ಪಾತ್ರ, ಎಲ್ಲ ನದಿಗಳ ಮೂಲ ಪರ್ವತ ಶ್ರೇಣಿ. ಸ್ನೇಹಿತರೆ, 500 ವರ್ಷ ಹಳೆಯ ಹುಣಸೆ ಮರ ಏಲಂ ಹಾಕಿದರೆ ವ್ಯಾಪಾರಿ 20-30 ಸಾವಿರ ಬೆಲೆ ಕಟ್ಟಬಹುದು. ಆದರೆ ಅದೇ ಹುಣಸೆ ಮರ ವರ್ಷಕ್ಕೆ 52 ಲಕ್ಷ ಆದಾಯ ಕೊಡುತ್ತೆ ಎಂದರೆ ನಂಬೋದು ಕಷ್ಟವಾದರೂ ಸತ್ಯ. ಕೃತಕ ಆಮ್ಲಜನಕ ತಯಾರು ಮಾಡೋದಕ್ಕೆ ಅಷ್ಟು ಖರ್ಚು ಮಾಡಬೇಕಾಗುತ್ತೆ. ಅದೇ ಹುಣಸೆ ಮರ ಯಾವುದೇ ಪ್ರತಿಫಲ ಬಯಸದೆ ಅಷ್ಟು ಆಮ್ಲಜನಕ ನೀಡುತ್ತದೆ. ಹಸಿರು ಬರೀ ಉಸಿರಲ್ಲ, ಜೀವ ಮತ್ತು ಜೀವನವೇ ಇದೆ. ಪ್ರಕೃತಿಯ ಮುನಿಸು ತಡೆಯುವ ಶಕ್ತಿ ಇದೆ. ಒಮ್ಮೆ ಪಶ್ಚಿಮ ಘಟ್ಟದ ಬುಡಕ್ಕೆ ಹೋಗಿ ನೋಡಿ ಏನಾಗುತ್ತದೆ ಎನ್ನುವ ಸ್ಪಷ್ಟ ಚಿತ್ರ ಅನಾವರಣ ಆಗುತ್ತೆ. ಬೆಟ್ಟದ ಫೌಂಡೇಶನ್ ಕಲ್ಲು ಹಾಸು ಸಿಬಿರೆಬ್ಬಿಸಿ ಮನೆ ಕಟ್ಟಿ ಬೆಚ್ಚಗೆ ಕೂತರೆ ಸುರಕ್ಷಿತವೂ ಅಲ್ಲ. ಮನೆ ಇತ್ತು ಎನ್ನುವ ಕುರುಹು ಸಹ ಉಳಿಸೋದಿಲ್ಲ. ಬೆಟ್ಟದ ಬುಡದ ಅತ್ಯಾಚಾರ ಅಧಿಕಾರಿಗಳ ಗಮನಕ್ಕೆ ತಂದು ನೋಡಿ. ಮನೆ ಕಟ್ಟೋದು ಕಲ್ಲು ಬೇಡವೇನ್ರಿ, ಮರ ಬೇಡವೇನ್ರಿ ಎನ್ನುವಷ್ಟು ಅಜ್ಞಾನಿಗಳು. ಇನ್ನು ನಮ್ಮ ಜನಪ್ರತಿನಿಧಿಗಳು ಕಲ್ಲಿಲ್ಲದೆ ಮನೆ ಕಟ್ಟೋದು ಹೇಗೆ ಅಂತಾರೆ. ಇನ್ನು ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಸಂಭ್ರಮ 1948 ಆಗಸ್ಟ್ 18ರಲ್ಲಿ ನಡೆದ ದುರಂತ ಸ್ವಾತಂತ್ರ್ಯ ಸಿಕ್ಕ ಸಂಭ್ರಮ ಅಳಿಸಿ ಹಾಕಿತ್ತು. ಇದು ಸ್ವತಂತ್ರ ಭಾರತದ ಮೊದಲ ಪ್ರಕೃತಿ ವಿಕೋಪ ದುರಂತ. ಗೌಹಾಟಿಯಲ್ಲಿ ಬ್ರಹ್ಮಪುತ್ರ ನದಿ ಪ್ರವಾಹಕ್ಕೆ 500 ಜನ ಬಲಿಯಾಗಿದ್ದರು. 1968 ಸಿಕ್ಕಿಂ ಪ್ರವಾಹ ಭೂಕುಸಿತಕ್ಕೆ 1,000 ಜನರ ಬಲಿಯಾಯಿತು. 1998 ಆಗಸ್ಟ್ನಲ್ಲಿ ಶಾರದಾ ನದಿ ಪ್ರವಾಹಕ್ಕೆ ಉತ್ತರಾಖಂಡ ಮಾಲ್ವಿನಲ್ಲಿ 221 ಜನ ಪ್ರಾಣ ಕಳೆದುಕೊಂಡಿದ್ದರು. 2013 ಕೇದಾರನಾಥ ಮೇಘಸ್ಫೋಟಕ್ಕೆ ಯಾತ್ರಿಗಳು ಸೇರಿ 6,000 ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಪ್ರವಾಹದಲ್ಲಿ ಕೊಚ್ಚಿ ಬಂದ ಬಂಡೆ ಕೇದಾರನಾಥ ದೇವಸ್ಥಾನದ ಹಿಂಭಾಗದಲ್ಲಿ ನಿಂತಿದ್ದರಿಂದ ದೇವಸ್ಥಾನ ಪ್ರವಾಹದಿಂದ ಬಚಾವಾಗಿದ್ದ ಪವಾಡ. ವಯನಾಡು ಜಲಪ್ರಳಯಕ್ಕೆ 300ಕ್ಕೂ ಮಿಕ್ಕ ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಸಾವಿನ ಸಂಖ್ಯೆ ಮತ್ತಷ್ಟು ಏರುವ ಸಾಧ್ಯತೆ ಇದೆ. ಕೇರಳ ವಯನಾಡು ಪ್ರಕೃತಿ ವಿಕೋಪ ಚಿತ್ರ ನೀವು ಇವಾಗಲೇ ನೋಡಿರಲಿಕ್ಕೂ ಸಾಕು. ಇಲ್ಲಿನ ಚಿತ್ರಣ ಎಲ್ಲವನ್ನೂ ಸಾಕ್ಷೀಕರಿಸುತ್ತೆ. ನೀರು ದೂಡಿಕೊಂಡು ಬಂದ ಮರಮಟ್ಟುಗಳೇ ಪ್ರಕೃತಿ ಮನುಷ್ಯನ ಕಾರಣಕ್ಕೆ ಸಾಕ್ಷಿ. ಸಂಸತ್ತಿನಲ್ಲಿ ತೇಜಸ್ವಿ ಸೂರ್ಯ ಹೇಳಿದ ಮಾತು ಕೇಳಿದರೆ ವಯನಾಡು ಘಟನೆಯ ಕಾರಣ ಅರ್ಥ ಆಗುತ್ತೆ.
Speaker, sir, the last 5 years, Kerala has repeatedly witnessed landslides which have taken the lives of hundreds of innocent people. In July 2022, Ministry of Earth Sciences told the Lok Sabha that Kerala witnesses the maximum amount of landslides in the country, that up to 60% of the landslides that have taken place in the country the last 5 years, most are happening in Kerala. I want to know what is the central government and what is the state government doing as a long-term measure to address this issue. In just the last 5 years, more than 5 years, more than 350 deaths have taken place in Kerala, just around the area of Wayanad and other regions where this has happened. Even this very year, Speaker sir, in January, IIT Delhi conducted a survey and they said that this district of Wayanad falls under the high to very high risk category. And in 2013 and 2011, two panel reports conducted a detailed assessment, and thereafter they made recommendations on what the state government has to do. But no illegal encroachments were removed. No action was taken to remove the construction activities taking place, reduce the mining that is taking place in these areas. Speaker sir, I also want to ask, this is a very important issue. In 2020, the Kerala State Disaster Management Authority said, Speaker sir, in 2020, Kerala State Disaster Management Authority advised relocating 4,000 families from landslide prone areas in Wayanad. Till today, no action was taken, and the MP representing Wayanad did not even raise this issue till today. Speaker sir, I also want to ask you a very, very important issue, Speaker sir. 1, इसके पीछे का कारण मैं बताना चाहता हूं अध्यक्ष जी। 20 लेजिस्लेटिव असेंबली में केरला के फॉरेस्ट मिनिस्टर के राजू जी ने ये एडमिट किए कि हम वहां से एनक्रोचमेंट को, इलीगल एनक्रोचमेंट को इसलिए नहीं उठा पा रहे हैं क्योंकि रिलीजियस ऑर्गेनाइजेशन से हमें प्रेशर है।
Okay.
Kerala's forest minister in the assembly admits that we are unable to remove illegal encroachment because we have
ಸ್ನೇಹಿತರೆ, ಇದಿಷ್ಟು ಪ್ರಕೃತಿ ವಿಕೋಪ ಘಟನೆಯ ಚಿಕ್ಕ ಡೀಟೇಲ್ಸ್. ನೀವಿನ್ನೂ Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.